ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಾಮಾಕ್ಷಿ, Kamakshi Kumar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ರಿಗೂ ತಿಂಡಿ ಆಯಿತಾ? ಹೇಗಿದ್ದೀರಾ? ನಾನಿವತ್ತು ಗುರುವಾರ ಆಗ ಶುಕ್ರವಾರದ್ದು ಲ್ಯಾಗ್ ಆಗ್ತಾಯಿದ್ದೀನಿ. ನಾನು ಗುರುವಾರ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೇಲಿ ಪೂಜೆ ಎಲ್ಲ ಮಾಡಿ ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ. ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇನ್ನೊಂದಿದೆ, ಎರಡು ಕಡೆ ಇದೆ ಹಾಸನಲ್ಲಿ. ನಮ್ಮಲ್ಲಿ ತುಂಬ ರಶ್ ಇರುತ್ತೆ ಅಂತ ನಾವು ಇಲ್ಲೇ ಹೋಗ್ತೀವಿ. ನಮ್ಮ ಏರಿಯಾದಲ್ಲೇ ಉತ್ತರ ಬಡಾವಣೆ ಕಡೆ ಇದೆ. ಅಲ್ಲಿ ಹೋಗಿದ್ವಿ ದೇವಸ್ಥಾನಕ್ಕೆ. ನಾನು ನಮ್ಮ ಮನೆಯವರು 1 ಗಂಟೆಗೆ ಹೋಗಿದ್ವಿ. ಮಧ್ಯಾಹ್ನ 1 ಗಂಟೆಗೆ ಹೋಗಿ ಅಲ್ಲಿ ದೀಪಗಳು ಹಚ್ತಾ ಇರ್ತಾರೆ ಎಲ್ಲರೂ ತಗೊಂಡು. ಆ ದೀಪ ಎಲ್ಲ ಹಚ್ಚೋದೆಲ್ಲ ಹಚ್ತಾ ಇದ್ರು. ನಾವು ಹೋಗಿ ನಮಸ್ಕಾರ ಎಲ್ಲ ಮಾಡ್ಕೊಂಡ್ವಿ. ಮಾಡ್ಕೊಂಡು ಅಲ್ಲೇ ತುಳಸಿ ಕಟ್ಟೆ ಇತ್ತು, ಅಲ್ಲಿಗೂ ಒಂದು 3 ಸುತ್ತು ಪ್ರದಕ್ಷಿಣೆ ಹಾಕ್ಬಿಟ್ಟು ನಮಸ್ಕಾರ ಮಾಡ್ಕೊಂಡೆ. ಗುರುವಾರ ದೇವಸ್ಥಾನಕ್ಕೆ ಹೋಗೇ ಹೋಗ್ತೀವಿ. ನಮ್ಮ ಮನೇಲಾದರೂ ಹೋಗ್ತಾರೆ, ನನಗೆ ಹೋಗೋಕ್ಕಾಗಲಿಲ್ಲ ಅಂದರೆ ಮಗಳು ಹೋಗ್ತಾಳೆ. ಹಾಗೆ ಗುರುವಾರ ಈ ಸಲ ಒಂದು ಸ್ವಲ್ಪ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಟು ದೀಪ ಹಚ್ಚೆಲ್ಲ, ದೀಪ ಎಲ್ಲ ಸಪ್ರೇಟ್ ಹಚ್ಚಿಟ್ಟು ಪೂಜೆ ಮಾಡಿದ್ದೆ. ಆಗ ಮನಸ್ಸಿಗೆ ಒಂಥರ ಸಮಾಧಾನ ಆಯಿತು ನನಗೆ. ಹಾಗೆ ಸಂಜೆ ಗುರುವಾರ ಸಂಜೆನೇ ಒಂದು ಮದುವೆ ಇತ್ತು ಜ್ಞಾನಾಕ್ಷಿ ಚೌಟ್ರಿಲಿ, ನಮ್ಮ ಊರ್ಗಿತ್ತಿ ಫ್ರೆಂಡ್ ಮಗಳದು. ಅಲ್ಲಿಗೆ ಹೋಗಿದ್ವಿ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ನೋಡಿ ಮುಂದೆ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನ್, ತುಂಬ ಚೆನ್ನಾಗಿತ್ತು. ನಾವು ನಿಧಾನಕ್ಕೆಲ್ಲ ನೋಡ್ಕೊಂಡು ವೀಡಿಯೋ ಮಾಡ್ಕೊಂಡು ಮುಂದಕ್ಕೆ ಹೋದ್ವಿ. ಅಲ್ಲಿ ಒಳಗಡೆ ಇನ್ನೂ ತುಂಬ ಚೆನ್ನಾಗಿ ಮಾಡಿದರು. ಆನೆಗಳದ್ದೆಲ್ಲ ಇತ್ತು. ಆನೆ ಈ ಕಡೆ ಒಂದು 4 ಆನೆ, ಈ ಕಡೆ ಒಂದು 4 ಆನೆ, ಎರಡು ಕಡೆಯೂ ಆನೆಗಳೆಲ್ಲ ಇತ್ತು. ತುಂಬ ಚೆನ್ನಾಗಿತ್ತು ಡೆಕೋರೇಷನ್. ಹಾಗೆ ಫೋಟೋ ತಗೊಳ್ಳೋರ್ಗಂತೂ ಅದನ್ನೇ ಒಂದು ಮಾಡಿಸಿದ್ರು ಫೋಟೋ ತಕ್ಕೊಳ್ಳೋಕ್ಕೆ. ಹಾಗೆ ಎಲ್ರಿಗೂ ಅಲ್ಲಿ ಫೋಟೋ ತಕ್ಕೋತಾ ಇದ್ರು ಎಲ್ಲರೂ. ಏನು ಎಲ್ರಿಗೂ ಫೋಟೋ ಅಂದರೆ ತುಂಬ ಇಷ್ಟ, ಎಲ್ಲರೂ ಇಷ್ಟಪಡ್ತಾರೆ. ಹಂಗಾಗಿ ಎಲ್ಲರೂ ಫೋಟೋಗಳು ತಕ್ಕೋತಾಯಿದ್ರು. ಹಾಗಾಗಿ ನಾವು ಒಳಕ್ಕೆ ಹೋದ್ವಿ. ಒಳಕ್ಕೆ ಹೋಗಿ ಅಲ್ಲಿ ನಾವು ಒಳಕ್ಕೆ ಹೋದಾಗ ಅಲ್ಲಿ ನಮಗೆ welcome drink ಕೊಡ್ತಾಯಿದ್ರು. Welcome drink ಹಾಲು ಕೊಡ್ತಾಯಿದ್ರು, ಕೋಲ್ಡ್ ಹಾಲು, ಹಾಗೆಯೇ ಪಕೋಡ ಕೊಡ್ತಾಯಿದ್ರು. ಅದನ್ನೆಲ್ಲ ತಿನ್ಕೊಂಡ್ವಿ. ತಿನ್ಕೊಂಡು ನೋಡಿ ವೀಡಿಯೋ ವೆಂಕಟರಮಣ ಸ್ವಾಮಿ ಈ ಕಡೆ ಪದ್ಮಾವತಿ ಹಾಗೆ ಇದೆಲ್ಲ ಇಟ್ಟಿದ್ರು, ದೇವ್ರುಗಳನ್ನೆಲ್ಲ ಇಟ್ಟಿದ್ರು. ನೋಡಿ ಆನೆಗಳೆಲ್ಲ ಎಷ್ಟು ಚೆನ್ನಾಗಿದೆ. ಆನೆ ಹೂವಿನಾರ ಹಾಕ್ತಿರಂಗೆಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿಸಿದ್ರು. ಮದುವೆ ಮನೆಗಳಲ್ಲಿ ಹಂಗೆ ಒಳ್ಳೆ ಡೆಕೋರೇಷನ್ ಮಾಡಿಸಿರ್ತಾರೆ, ನೋಡೋಕ್ಕೆ ಎಷ್ಟು ಖುಷಿಯಾಗುತ್ತೆ. ಆ ಡೆಕೋರೇಷನ್ ನೋಡೋಕ್ಕೆ ಅಷ್ಟು ಹೋಗಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿಸಿರ್ತಾರೆ. ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ಒಳಗೆ ಹೋಗ್ತಿದ್ದಂಗೆ ನಾವು ಫೋಟೋಗಳು ತೆಗೆಸ್ಕೊಂಡ್ವಿ. ನಾನು, ನಮ್ಮ ಮನೆಯವರು, ಹಾಗೆ ನಮ್ಮ ಮೈದ್ನ, ನಮ್ಮ ಅತ್ತಿಗೆ, ಇನ್ನೂ ತುಂಬ ಜನ ರಿಲೇಷನ್ ಬಂದಿದ್ದರು. ಎಲ್ಲರೂ ಅಲ್ಲಿ ಮುಂದೆ ಕೂತಿದ್ರು. ನಾವು ಅಲ್ಲಿಗೆ ಹೋದ್ವಿ, ಅವ್ರ ಜೊತೆನೇ ಕೂತ್ಕೊಂಡ್ವಿ. ಹಾಗೆ ಇನ್ನೂ ಹುಡುಗ ಹುಡುಗಿನ ಕೂರಿಸಿರ್ಲಿಲ್ಲ. 8 ಗಂಟೆ ಆಗಿತ್ತು ನಾವು ಹೋದಾಗ. ಆಮೇಲೆ 8:30ಗೆ ನಾವು ಕೂರಿಸಿದ್ರು, ಹುಡುಗ ಹುಡುಗಿ ನಿಲ್ಲಿಸಿದ್ರು. ಹಾಗೆ ಅವ್ರದ್ದೊಂದು ಡ್ಯಾನ್ಸ್ ಇತ್ತು, ಡ್ಯಾನ್ಸು ತುಂಬ ಚೆನ್ನಾಗಿ ಮಾಡಿದ್ರು. ಹಾಗೆ ಶುಕ್ರವಾರ ನಾನು ಗಣಪತಿ ದೇವಸ್ಥಾನಕ್ಕೆ ಹೋಗಿದ್ದೆ. ಇಲ್ಲೇ PNT ಕಾಲೋನಿಲಿ ಗಣಪತಿ ದೇವಸ್ಥಾನ ಇದೆ. ಹಂಗಾಗಿ ದೇವಸ್ಥಾನಕ್ಕೆ ಹೋದೆ ಶುಕ್ರವಾರ, ತುಂಬ ದಿನ ಆಗಿತ್ತು ಹೋಗಿ ಅಂತ. ಹಾಗೆ ನಾನು ಸಂಕಷ್ಟಹರ ಗಣಪತಿ, ಹಾಗೆ ಅಮೃತೇಶ್ವರ ಸ್ವಾಮಿ, ಹಾಗೆ ದುರ್ಗಾ ಪರಮೇಶ್ವರಿ, ಹಾಗೆ ಸತ್ಯನಾರಾಯಣ ಸ್ವಾಮಿ ಇವ್ರಿಗೆಲ್ಲರಿಗೂ ಒಂದು ನಮಸ್ಕಾರ ಮಾಡಿಕೊಂಡು, ನಿನ್ನೆನೂ ಸಂಕಷ್ಟಿ ಆಗಿತ್ತು, ಹಂಗಾಗಿ ಬೆಣ್ಣೆ ಅಲಂಕಾರ ಹಂಗೆ ಇತ್ತು, ಇನ್ನೂ ತೆಗ್ದಿರಲಿಲ್ಲ. ಚೆನ್ನಾಗಿ ಕಾಣ್ತಿತ್ತು ದೇವರು. ಹಾಗೆ ಈ ಕಡೆ ಬಂದರೆ ಆಂಜನೇಯ ಸ್ವಾಮಿ ಇತ್ತು. ಹಾಗೆ ಎಲ್ಲ ಬಂದು ಮನೆಗೆ ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಮಲಗಿದ್ದೆ. ಮಲಗಿ ಸ್ವಲ್ಪ ಹೊತ್ತು ಎದ್ದರೆ ದಿನ ಮಲಗಲ್ಲ, ಒಂದೊಂದು ದಿನ ಮಲಗೋಕ್ಕಾಗುತ್ತೆ. ಹಂಗಾಗಿ ಮಲಗಿದರೆ ಒಂಥರ ಮೂಡು ಚೇಂಜ್ ಆಗಿರುತ್ತೆ. ಹಂಗಾಗಿ ಮೇಲ್ಗಡೆ ಬಂದೆ, ಬಟ್ಟೆ ಎಲ್ಲ ಎತ್ತಬೇಕಿತ್ತು, ಬಟ್ಟೆ ಎಲ್ಲ ಒಣಗಾಕಿದ್ದೆ, ಅದನ್ನೆಲ್ಲ ಎತ್ತಬೇಕಿತ್ತು ಅಂತ ಮೇಲೆ ಬಂದೆ. ಮೇಲೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆ ವಾತಾವರಣ ನೋಡ್ಕೊಂಡು 5:45 6 ಗಂಟೆ ಆಗಿತ್ತು. ಇನ್ನು ಸೂರ್ಯ ಇನ್ನು ಮುಳುಗ್ತಾ ಇತ್ತು. ಆ ವಾತಾವರಣ ನೋಡೋಕ್ಕೇ ಖುಷಿ ಆಗುತ್ತೆ, ಒಂಚೂರು ಮೂಡು ಚೇಂಜ್ ಆಗುತ್ತೆ. ಹಂಗಾಗಿ ಅದೆಲ್ಲ ಒಂಚೂರು ವೀಡಿಯೋ ಮಾಡ್ಕೊಂಡೆ. ಹಾಗೆ ಗಿಡಗಳಿಗೆಲ್ಲ ನೀರು ಹಾಕಿ, ಗಿಡಗಳು ದಾಸವಾಳ ಗಿಡ ನೋಡಿ ಹೂ ಬಿಟ್ಟಿತ್ತು, ಮೊಗ್ಗೆಲ್ಲ ಆಗಿತ್ತು. ಸುಮಾರು ಸುಮಾರು ದಿನಕ್ಕೊಂದು 6-7 ಹೂವಾರು ಸಿಗುತ್ತೆ. ಆ ದಾಸವಾಳ ಗಿಡಕ್ಕೆ ಚೆನ್ನಾಗಿ ಪೋಷಣೆ ಮಾಡಿದ್ರೆ ಹೂ ಚೆನ್ನಾಗಿ ಬಿಡುತ್ತೆ. ಇದೊಂದು ಹೂ ನೆನ್ನೆ ಸಿಕ್ಕೇ ಇರಲಿಲ್ಲ, ಮರೆಯಾಗಿತ್ತು, ಇವತ್ತು ಹೂವಾಗಿದೆ ಅದು. ಹಂಗಾಗಿ ಹೂವಿನ ಗಿಡಗಳಿಗೆಲ್ಲ ನೀರು ಹಾಕಿ ಅದನ್ನೆಲ್ಲ ಕೆತ್ಬಿಟ್ಟು ಸ್ವಲ್ಪ ಅದೇ. ಆಮೇಲೆ ಇನ್ನೊಂದು ಶಂಖಪುಷ್ಪ ಹಾಕಿದ್ದೀನಿ, ಅದು ಹೂ ಬಿಡ್ತಿದೆ, ಒಂದು ಸ್ವಲ್ಪ ಹೂ ಬಿಟ್ಟಿತ್ತು ನೋಡಿ. ಇದೇ ಶಂಖಪುಷ್ಪ ಹೂವು. ಇದು ತುಂಬ ಗಿಡಗಳು ಬಂದಿದೆ, ಅದನ್ನೆಲ್ಲ ನಾನು ಬಳ್ಳಿ ಕಟ್ಟಬೇಕು. ಹಾಗೆ ಇದು ಪಾಟ್ ಇಡೋಕ್ಕೆ ಅಂತಲೇ ರಿಂಗ್ ತರಿಸಿದ್ದೆ, ಸ್ಟ್ಯಾಂಡು ಮೀಶೋಯಿಂದ ಸ್ಟ್ಯಾಂಡ್ ತರಿಸಿದ್ದೆ, ಒಂದು 6 ಏನೋ ಬಂದಿತ್ತು. ಎಲ್ಲ ಗಿಡಗಳಿಗೂ ಇಟ್ಟಿದ್ದೀನಿ, ಇನ್ನೂ ಸ್ವಲ್ಪ ಪಾಟಿಗೆ ಇಟ್ಟಿರಲಿಲ್ಲ, ಹಂಗಾಗಿ ತರಿಸಿದ್ದೆ, ಅದನ್ನೆಲ್ಲ ಇಡಬೇಕು. ಹಾಗೆ ನನ್ನ ಮಗಳು ಪಾರ್ಸೆಲ್ ಬಂದಿತ್ತು, ಒಂದು 3 ಡ್ರೆಸ್ ತೊಗೊಂಡಿದ್ಲು, ಹಾಗೆ ಸ್ಲಿಪ್ಪರು ಎಲ್ಲ ತೊಗೊಂಡಿದ್ಲು, ಅದೆಲ್ಲ ಪಾರ್ಸೆಲ್ ಬಂದಿತ್ತು, ಅದೆಲ್ಲ ಪಾರ್ಸೆಲೆಲ್ಲ ಇಸ್ಕೊಂಡೆ. ಹಾಗೆ ಸಂಜೆ ನಾವು ಮಗಳು ಬಂದಮೇಲೆ ಕಾಫಿ ಏನು ಕುಡಿಲಿಲ್ಲ, ಇವತ್ತು ಕಲ್ಲಂಗಡಿ ಜ್ಯೂಸ್ ಮಾಡೋಣ ಅಂತ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಮಾಡಿದ್ದೆ. ಜ್ಯೂಸ್ ಚೆನ್ನಾಗಿತ್ತು, ಏನು ಬೇರೆ ನಾನು ಸ್ವೀಟೇ ಆ್ಯಡ್ ಮಾಡಿರಲಿಲ್ಲ, ಒಂಚೂರು ಪೆಪ್ಪರು ಹಾಗೆ ಉಪ್ಪಿನ ಪುಡಿ ಹಾಕಿದ್ದೆ, ಚೆನ್ನಾಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.